ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to Simple Savita YouTube channel. ಹಳೆ ವರ್ಷ ಮುಗಿದು ಹೊಸ ವರ್ಷ ಸ್ಟಾರ್ಟ್ ಆಗಕ್ಕೆ ಬಂತು ನೋಡ್ರಿ. ಸೊ ನಾವು ಕೂಡ ಹಳೆ ಮನೆ ಬಿಟ್ಟು ಹೊಸ ಮನೆಗೆ ಶಿಫ್ಟ್ ಆಗತ್ತೀವಿ. ಈ ಶಿಫ್ಟ್ ಆಗುವಂಥ ಸಂದರ್ಭದಲ್ಲಿ ನಮ್ಮ ಒಂದು ಪರಿಸ್ಥಿತಿ ಎಷ್ಟು ಖರಾಬಾಗಿತ್ತು, ಯಾಕೆ ಬಿಟ್ವಿ ಅನ್ನೋದನ್ನು ಎಲ್ಲ ಹೇಳ್ತೀನಿ ಬನ್ನಿ. ಈಗ ಬೆಳಿಗ್ಗೆ ನೋಡ್ರಿ, ಕರೆಂಟ್ ಬಿಲ್ ಬಂದಿತ್ತು. ಇಲ್ಲೇ ಚಿಲ್ಕಕ್ಕೆ ಹಾಕಿ ಹೋಗಿರ್ತಾರೆ. ಸೊ ನಮ್ಮ ಕರೆಂಟ್ ಬಿಲ್ ಅಂತೂ ಏನು ಫ್ರೀ ಇರಂಗಿಲ್ಲ, ಏನೂ ಇಲ್ಲಂದ್ರೂ ಒಂದು 200 ಮೇಲ್ಗೆ ಬಂದಿರ್ತೈತೆ ನಮ್ಮದು. ಸೊ ಏನಂದ್ರೆ ಈ ವ್ಲಾಗನ್ನು ನಾನು ತುಂಬ ದಿನಗಳ ಹಿಂದೆನ ಹಾಕ್ಬೇಕು ಅಂದ್ಕೊಂಡಿದ್ದೆ, ಬಟ್ ಏನಂದ್ರೆ ಟೈಮು ಸಿಗಲಿಲ್ಲ ನನಗೆ. ಸೊ ಹಾಗಾಗಿ ಇವತ್ತು ಟೈಮ್ ಸಿಕ್ಕೈತಿ. ಸೊ ಅದಕ್ಕೋಸ್ಕರ ಇವತ್ತು ಹಾಕ್ಬೇಕು ಅಂದ್ಕೊಂಡೇನ. ಇನ್ನೊಂದು ಏನಂದ್ರೆ ಇವತ್ತು ಒಂದು ಒಳ್ಳೆಯ ದಿನ ಅಂದ್ಕೊಂಡೆ ನಾನು. ಯಾಕಂದ್ರೆ ಹಳೆಯ ವರ್ಷ ಮುಗ್ಯಾಕೆ ಬಂದು ಹೊಸ ವರ್ಷ ಸ್ಟಾರ್ಟ್ ಆಗಕ್ಕೆ ಬಂದಿತ್ತಲ್ಲ, ಹಾಗಾಗಿ ನನ್ನ ಹಳೆಯ ಒಂದು ಕೆಟ್ಟ ಒಂದು ಇದನ್ನು ಬಿಟ್ಟು ಹೊಸ ಜೀವನ ಅಥವಾ ಹೊಸ ದಿನಗಳಿಗೆ ಕಾಲಿಡೋಣ ಅಂದ್ಕೊಂಡು ನಾನು ಈ ವ್ಲಾಗ್ನ ನಿಮ್ಮ ಮುಂದೆ ತೊಗೊಂಡು ಬಂದಿದ್ದೇನೆ. ಸೊ ಈಗ ನಾನು ಏನು ಮಾಡಾಕತ್ತೇನ ಅಂದ್ರೆ, ಈಗ ಮನೆ ಅಂತೂ ನೋಡ್ಕೊಂಡು ಬಂದಿದ್ದೇವೆ ನೋಡಿರಿ. ಸೊ ಹಾಲು ಉಗ್ಸೋ ಪ್ರೋಗ್ರಾಮ್ ಕೂಡ ಮಾಡಿದ್ದೇನೆ, ಮತ್ತು ಅದು ವ್ಲಾಗ್ ಕೂಡ ಹಾಕಿದ್ದೆ, ನೀವು ನೋಡಿದಿರಾ ಅಂತ ಅಂದ್ಕೊಂಡೇನ. ಸೊ ಈಗ ನಮ್ಮ ಚಿನ್ನು ಸ್ಕೂಲ್ ಹೋಗಿದ್ದಾನ, ನಮ್ಮ ಹಸ್ಬೆಂಡ್ ಅವರು ಕೂಡ ಆಫೀಸ್ಗೆ ಹೋಗಿದ್ದಾರೆ, ನಾನೊಬ್ಳು. ಸೊ ಹಾಗಾಗಿ ಮನೆಯೊಳಗೆ ಎಲ್ಲ ಕೆಲಸ ಮುಗೀತು. ಅದಾದಮೇಲೆ ಮನೆ ಶಿಫ್ಟ್ ಮಾಡೋದೈತಿ ಇವತ್ತು. ಸೊ ಹಾಗಾಗಿ ಕೆಲವೊಂದಷ್ಟು ಸಾಮಾನುಗಳೆಲ್ಲ ಪ್ಯಾಕಿಂಗ್ ಮಾಡೋದೈತಿ, ಅಂದ್ರೆ ಎಲ್ಲನೂ ಪ್ಯಾಕಿಂಗ್ ಮಾಡೋದೈತಿ. ಬಟ್ ನಾನೊಬ್ಳೆ ಇರೋದ್ರಿಂದ ನನಗೆ ಎಷ್ಟು ಸಾಧ್ಯ ಆಗ್ತೈತಿ ಅಷ್ಟು ನಾನು ಮನೆಯೊಳಗೆ ಈಗೆಲ್ಲ ಪ್ಯಾಕಿಂಗ್ ಮಾಡೋಕೆ ಸ್ಟಾರ್ಟ್ ಮಾಡಿದ್ದೇನೆ. ಕ್ಲೀನಿಂಗ್ ಅಂತೂ ಮೊನ್ನೆನ ನಿಮ್ಗೆ ತೋರಿಸಿದ್ದೇನೆ. ಬಾಂಡಿಗಳಾಗಿರ್ಬೋದು, ಬಟ್ಟೆಗಳಾಗಿರ್ಬೋದು ಎಲ್ಲನೂ ವಾಶ್ ಮಾಡಿ ಮುಗಿಸಿದ್ದೇನೆ. ಸೊ ಇವತ್ತಿನ ದಿನ ಏನಂದ್ರೆ ಬರೀ ಪ್ಯಾಕಿಂಗ್ ಮಾಡೋದಷ್ಟೇ ಐತಿ. ಸೊ ಇಲ್ಲಿ ಕಂಪ್ಯೂಟರ್ದ ಕೆಲವೊಂದು ಐಟಮ್ಸ್ ಅದಾವ ನೋಡ್ರಿ, ಮೌಸ್ ಆಗಿರ್ಬೋದು, ಕೀಪ್ಯಾಡ್ ಆಗಿರ್ಬೋದು, ಇವನದು ಬಾಕ್ಸ್ ಇತ್ತು. ಸೊ ಅವನ್ನೆಲ್ಲ ಹಾಕಿಡಾಕತ್ತಿದ್ನಿ. ಇನ್ನೂ ಭಾಳ ಅಂದ್ರೆ ಭಾಳ ಕೆಲಸ ಎಲ್ಲ ಮಾಡಿದ್ದೇನೆ, ಬಟ್ ಎಲ್ಲನೂ ತೋರ್ಸೋಕ್ಕಾಗಿಲ್ಲ, ಕೆಲವೊಂದಷ್ಟು ನಾನು ಕ್ಯಾಪ್ಚರ್ ಮಾಡ್ಕೊಂಡೇನೆ ಅಷ್ಟೇ. ಸೊ ಏನಂದ್ರೆ ಮನೆ ಶಿಫ್ಟ್ ಮಾಡೋದಂದ್ರೆ ಸಾಮಾನ್ಯ ಅಲ್ಲ ನೋಡ್ರಿ, ಭಾಳ ಅಂದ್ರೆ ಭಾಳ ಕೆಲಸ ಇರ್ತೈತಿ, ಒಬ್ಬರಿಂದ ಸಾಧ್ಯನೇ ಇಲ್ಲ. ಏನೂ ಇಲ್ಲ ಅಂದ್ರೆ ಮನೆಯೊಳಗೆ ಒಂದು 4-5 ಜನ ಇರ್ಬೇಕು ನೋಡ್ರಿ ಮನೆ ಶಿಫ್ಟಿಂಗ್ ಟೈಮ್ದಾಗ. ಬಟ್ ನಮ್ಮ ಟೈಮ್ ಸರಿ ಇಲ್ಲ ಅನ್ಕೋತೇನೆ. ಸೊ ಈಗ ಏನಂದ್ರೆ ನಮ್ಮ ಹಸ್ಬೆಂಡ್ ಅವರು ಕೂಡ ಬ್ಯುಸಿ ಇದ್ರು, ಏನಂದ್ರೆ ಅವರು ಅಧಿವೇಶನ ಒಂದು ಸಂದರ್ಭದೊಳಗೆ ಭಾಳ ಬ್ಯುಸಿ ಇದ್ರು. ಸೊ ಹಾಗಾಗಿ ನಾನು ಮನೆಯೊಳಗೆ ಇದ್ದು ಖಾಲಿ ಇದು ಮಾಡಬಾರ್ದು ಅಂಥೇಳಿ ನನಗೆ ಎಷ್ಟಾಗ್ತೈತೆ ಅಷ್ಟೆಲ್ಲ ಪ್ಯಾಕಿಂಗ್ ಮಾಡಿ ಮುಗ್ಸಾಕತ್ತಿದ್ನಿ ನಾನು ನಮ್ಮ ಹಸ್ಬೆಂಡ್ ಅವ್ರು ಬರೋವರೆಗೆ. ಸೊ ಈಗ ಏನಂದ್ರೆ ನನ್ನ ಇಷ್ಟು ದಿನ ಎಲ್ಲ ವ್ಲಾಗ್ ಮಾಡ್ತಾಯಿದ್ದೆ ನೋಡಿರಿ, ಬಟ್ ಇಷ್ಟು ದಿನ ನಾನು ಹೋಮ್ ಟೂರ್ ಮಾಡಬೇಕು ಮಾಡಬೇಕು ಅಂತ ಎಷ್ಟು ಮನೆಯೆಲ್ಲ ನೀಟ್ ಮಾಡ್ಕೋತಿದ್ದೆ, ಬಟ್ ಮಾಡೋಕ್ಕನ ಆಗ್ತಾ ಇರಲಿಲ್ಲ. ಏನು ಮಾಡೋದು, ಅದು ಬಹುಶಃ ಟೈಮ್ ಇವತ್ತು ಕೂಡಿ ಬಂತು ಅನಿಸ್ತೈತಿ. ಹಾಗಾಗಿ ಇವತ್ತಿನ ದಿನ ನಾನು ಮನೆ ಶಿಫ್ಟಿಂಗ್ ಜೊತೆಗೆ ಹೋಮ್ ಟೂರ್ ಕೂಡ ಮಾಡಾಕತ್ತೇನೆ. ಸೊ ನೋಡ್ಬೋದು, ಇದು ನಮ್ಮದು ಹಾಲ್ ನೋಡ್ರಿ. ಹಾಲ್ ಈ ಥರ ಇತ್ತು. ಇಲ್ಲಿ ಏನೇನು ಐಟಮ್ಸ್ ಇಟ್ಟಿದ್ವಿ ಅಂಥೇಳಿ ಪೂರ್ತಿ ಎಲ್ಲ ತೋರ್ಸೋಕ್ಕಾಗಂಗಿಲ್ಲ, ಯಾಕಂದರೆ ಎಲ್ಲ ಬೇರೆ ಬೇರೆ ಆಗಿಬಿಟ್ಟಿದ್ದಾವೆ ಮನೆ ಶಿಫ್ಟಿಂಗ್ ಮಾಡೋ ಸಲುವಾಗಿ.
ಇಲ್ಲಿ ಏನಂದ್ರೆ ನಾನು 3-4 ದಿನ ಏನು ಬಾಂಡಿಗಳದು ಎಲ್ಲ ತಿಕ್ಕಿದ್ನಿ, ಒಂದಷ್ಟು ಎಲ್ಲನೂ ಅವನ್ನ ಒಂದ್ರೊಳಗೆ ಒಂದು ಹಾಕಿ ಇಲ್ಲಿ ಇಟ್ಟಿದ್ದೇನೆ. ಒಂದು ಪ್ಲಾಸ್ಟಿಕ್ ಇಟ್ಟಿದ್ನಿ, ಯಾಕಂದ್ರೆ ಧೂಳದು ಬೀಳಬಾರ್ದು ಅಂತ ಹೇಳಿ. ಇಲ್ಲೇ ಸ್ಟ್ರೇಟ್ ಬಂದ್ರೆ ನಮಗೊಂದು ಸಿಂಕ್ ಸಿಗ್ತೈತಿ, ಇಲ್ಲೇ ಬ್ರಷ್ ಮಾಡ್ತಿದ್ವಿ ನಾವು. ಒಂದು ಸಣ್ಣ ಮಿರರ್ ಕೂಡ ಹಾಕಿದ್ದೇವೆ ಇಲ್ಲಿ. ಇದ್ರ ಮೇಲೆ ಕೆಲವೊಂದು ಐಟಮ್ಸ್ ಇಡಕ್ಕೆ ಇದು ಮಾಡಿದ್ರು, ಬಟ್ ಆ ಪೋಟ್ ಮಾಡೋಳಗೆ ಏನು ಸಾಮಾನು ಇಟ್ಟರು ಎಲ್ಲ ವೇಸ್ಟನ, ಎಲ್ಲ ಬಾದಾಗ್ತಾ ಇತ್ತು. ಸೊ ಇದು ನಮ್ದು ದೇವ್ರ ರೂಮ್ ಜೊತೆಗೆ ಆಫೀಸ್ ರೂಮ್ ಕೂಡ ಆಗಿತ್ತು ನೋಡ್ರಿ. ಅಂದರೆ ನಾವು ಮಾಡ್ಕೊಂಡಿದ್ವಿ ಆಫೀಸ್ ರೂಮ್ ಅಂಥೇಳಿ. ನಮ್ಮ ಹಸ್ಬೆಂಡ್ ಅವರ ಆಫೀಸ್ ರೂಮ್ ಒಳಗಿನ ಐಟಮ್ಸ್ ಎಲ್ಲ ಪ್ಯಾಕ್ ಮಾಡತ್ತಾರ. ಒಂದಷ್ಟು ಮಾಡಿದ್ನಿ, ಆಮೇಲೆ ನಂಗೆ ಗೊತ್ತಾಗಲಿಲ್ಲ, ಹಾಗಾಗಿ ನಮ್ಮ ಹಸ್ಬೆಂಡ್ ಅವ್ರಿಗೆ ಹೇಳಿಬಿಟ್ನಿ. ಇಲ್ಲೇ ಒಂದು ಡೋರ್ ಇತ್ತು ನೋಡ್ರಿ. ಇಲ್ಲೇ ಸೈಡ್ ನಮ್ಮ ಚಿನ್ನೊಂದು ಸೈಕಲ್ ಇಟ್ಟಿದ್ದೇವೆ, ಅಲ್ಲೊಂದು ಟಾಕಿ ಕೂಡ ಐತಿ. ಮತ್ತು ಬಾಜುಕನ ಬಟ್ಟೆ ಒಗ್ಯಾಕ ಕಲ್ಲಿತ್ತು. ಈ ಕಡೆ ತೋರ್ಸತ್ತೀನಲ್ಲ, ಅಲ್ಲಿ ಇನ್ನೊಂದು ಡೋರ್ ಐತಿ, ಮೇನ್ ಡೋರ್. ಸೊ ಬರ್ರಿ ಒಳಗೆ. ಇದು ಏನಂದ್ರೆ ನಮ್ದು ಕಿಚನ್ ನೋಡ್ರಿ. ಕಿಚನ್ ಒಳಗೆ ಸಾಕಷ್ಟು ವಿಡಿಯೋ ಮಾಡೇನಿ. ಕಿಚನ್ ಅಷ್ಟೇ ಅಲ್ಲ, ಎಲ್ಲ ರೂಮ್ ಒಳಗೂ ವ್ಲಾಗ್ ಮಾಡಿದ್ದೇನೆ. ಇದು ನಮ್ಮ ಸುಂದ್ರಿ ಮೈ ಮುರಿತೈತೆ ನೋಡ್ರಿ, ಕುತ್ಕೊಂಡಾಳ ಇಲ್ಲೇ ಅಡ್ಗೆ ಮನೆಯೊಳಗೆ. ಸೊ ಇದು ಕಿಚನ್ ಈ ಥರ ಇತ್ತು. ಈ ಕಪಾಟೆಲ್ಲ ಎಷ್ಟು ಸಾಮಾನು ಇಡ್ಬೇಕು ಚಂದಾಗ ಅಂದ್ಕೊಂಡ್ರು ಕೂಡ ಆಗ್ತಾ ಇರಲಿಲ್ಲ. ಯಾಕಂದ್ರೆ ಬಾಂಡಿಗಳು ಕೂಡ ಎಲ್ಲ ನಮ್ಮ ಬಾದಾಗ್ತಾ ಇದ್ವು ನೋಡ್ರಿ, ಎಲ್ಲ ಸೀಳ್ ಬಿಡ್ತಾ ಇದ್ವು, ಆ ಥರ ಎಲ್ಲ ಆಗತ್ತಿತ್ತು. ಮತ್ತು ಇದೊಂದು ಫ್ರಿಜ್ಜು, ಇನ್ನು ಕೆಲವೊಂದು ಐಟಮ್ಸ್ ಪೂರ್ತಿ ತೋರ್ಸೋಕೆ ಆಗ್ತಾಯಿಲ್ಲ, ಯಾಕಂದ್ರೆ ಮನೆ ಎಲ್ಲ ಇದು ಮಾಡಾಕತ್ತೀವಿ. ಇದು ನಮ್ಮದು ಬೆಡ್ರೂಮ್ ಆಗಿತ್ತು ನೋಡ್ರಿ. ಇಲ್ಲೊಂದು ಕಾಟ್ ಹಾಕಿದ್ವಿ, ಒಂದು ಮಷಿನ್ ಇಟ್ಟಿದ್ವಿ, ಮತ್ತೊಂದು ಅಲ್ಮಾರಿ ಇಟ್ಟಿದ್ವಿ. ಇದು ರೂಮ ಈ ಥರ ಐತಿ. ಮತ್ತು ವಾಷಿಂಗ್ ಮಷಿನ್ ಕೂಡ ಇಲ್ಲೇ ಇಟ್ಟಿದ್ವಿ ನಾವು. ಇಟ್ಟಿದ್ವಿನ ಇಟ್ಟಿದ್ದೇನ ತೋರಿಸ್ತೇನೆ ನಿಮ್ಗೆ, ನೋಡ್ಬೋದು ಇಲ್ಲಿ ವಾಷಿಂಗ್ ಮಷೀನ. ಇದು ಈ ಥರ ಐತೆ ನೋಡ್ರಿ. ಸೊ ನಾವು ಮನೆ ಯಾಕೆ ಬಿಡಾತ್ತೀವಿ ಅಂತ ಅನ್ನೋದನ್ನು ನಿಮ್ಗೆ ಆಮೇಲೆ ತೋರಿಸ್ತೇನೆ, ನೀವೇ ಶಾಕ್ ಆಗ್ತೀರಿ ಈ ಥರ ಎಲ್ಲ ಇತ್ತೇನ ಅಂಥೇಳಿ. ಸೊ ಯಾವುದೇ ಕಪಾಟ ಇದ್ರೂ ವೇಸ್ಟನ ನೋಡ್ರಿ. ಇದು ನಮ್ಮದು ಬಾತ್ರೂಮ್ ಆಗಿತ್ತು ನೋಡ್ರಿ, ಸಣ್ಣದಾಗಿರುವಂಥ ಒಂದು ಬಾತ್ರೂಮು. ಇದು ಶೆಲ್ಫ್ ನಾನು ಮೆಶೋದಾಗ ತೊಗೊಂಡಿರುವಂಥದ್ದು, ಅದು ಅಲ್ಲಿ ಅಂಟಿಸಿದ್ದೆ. ಇದು ಈ ಥರ ಇತ್ತು. ಕೆಲವೊಂದು ಐಟಮ್ಸ್ ಎಲ್ಲ ಇಟ್ಟಿದ್ದೇವೆ ಇಲ್ಲಿ ಬಾತ್ರೂಮ್ ಒಳಗೆ ಇಡುವಂಥದ್ದು. ಹಾಲ್ ಮತ್ತು ತೋರ್ಸಾಕತ್ತೇನ. ಸುಂದ್ರಿ ಹೊರಗೆ ಹೊಂಟಾಳ, ಅದಕ್ಕೆ ನೋಡ್ಕೋರಿ ಹಾಲ್ ಯಾವ ಥರ ಐತೆ ಅಂತ ಹೇಳಿ. ಸೊ ಈ ಥರ ಐತೆ ನೋಡ್ರಿ. ನಮ್ಮ ಹಸ್ಬೆಂಡ್ ಅವರು ಇನ್ನೂ ಎಲ್ಲ ಪ್ಯಾಕಿಂಗ್ ಎಲ್ಲ ಮಾಡಾಕತ್ತಾರ. ಇದು ದೇವ್ರದ್ದು ಇದನ್ನ ಈ ಥರ ಇತ್ತು. ಮಾಲೆ ಅದು ಹಾಕಿದ್ನಿ ನಾನು ಆರ್ಟಿಫಿಷಿಯಲ್. ಆಮೇಲೆ ನಮ್ಮ ಅಪ್ಪು ಸರ್ ಫೋಟೋ ನೋಡ್ಬೋದು ನೀವು, ಎಷ್ಟೊಂದು ಸಾರಿ ನಾನು ಲೈವ್ ಮಾಡಬೇಕಾದ್ರೆ ತೋರಿಸಿದ್ದೇನೆ. ಇಲ್ಲಿ ಮೇಲ್ಗಡೆ ಒಂದಷ್ಟು ಐಟಮ್ಸ್ ಇಟ್ಟಿದ್ದೀವಿ, ಬಟ್ ಎಲ್ಲ ವೇಸ್ಟ್. ಈಗ ಹೇಳ್ತೇನೆ ನೋಡ್ರಿ, ಇವು ಕಡಲೆಗಳು ತಿನ್ನುವಂಥದ್ದು ಎಲ್ಲ ಬೂಸರು ಬಂದವ. ಇದು ಸೋಯಾಬೀನ, ಇವು ಎಲ್ಲ ಕೂಡ ಬೂಸರು ಬಂದವ. ಇವೆಲ್ಲ ಈ ಥರ ಆಗತ್ತವ. ಇವಷ್ಟೆಲ್ಲ ಇನ್ನೂ ಕೆಲವೊಂದು ಐಟಮ್ಸ್ ಎಲ್ಲ ತೋರಿಸ್ತೇನೆ ನಿಮ್ಗೆ, ಅಜೀಬ್ ಆಗ್ತೀರಿ ನೀವು. ನಾವು ಏನೇ ಸಾಮಾನು ತಂದರೂ ಕೂಡ, ನಾವು ಏನೇ ಸಂತೆ ಅಂದ್ರೆ ಶಾಪಿಂಗ್ ಮಾಡ್ಕೊಂಡು ಬಂದರೂ ಕೂಡ ಗ್ರಾಸರಿ ಅದು ಡಬ್ಬಿ ಒಳಗೆ ಹಾಕಿಟ್ರೆ 2-3 ದಿನದೊಳಗೆ ಅಂದ್ರೆ ಎಲ್ಲ ಬೂಸರು ಬಂದು ಬಾದಾಗ್ಬಿಡ್ತಿತ್ತು ನೋಡ್ರಿ. ಇದು ನಮ್ಮದು ಮಿಕ್ಸರ್ ಬಾಂಡಿ. ಮಿಕ್ಸರ್ ಬಾಂಡಿ ನೋಡ್ಬೋದು ಯಾವ ಥರ ಆಗತೈತಿ ನೋಡ್ರಿ. ಇಲ್ಲಿ ಜಂಗ್ ಕೂಡ ಹಿಡ್ದೈತಿ, ಮತ್ತು ಒಂಥರ ಬಿಳಿ ಬಿಳಿ ಇದು ಅದು ಹಿಡ್ಕೊಂಡ್ರೆ ಒಂಥರ ಹೆಂಗೋ ಒಂಥರ ಅನಿಸ್ತಿತ್ತು ಅದು, ಹೆಂಗೆ ಹೇಳೋದು ನಂಗೆ ಗೊತ್ತಾಗ್ತಾ ಇಲ್ಲ. ಇದು ಪಿಲ್ಲೋ ನೋಡ್ರಿ, ಪಿಲ್ಲೋ ಯಾವ ಥರ ಆಗೈತಿ, ಇದ್ರ ಪರಿಸ್ಥಿತಿ ನೋಡ್ರಿ, ಎಲ್ಲ ಬೂಸರು ಬಂದೈತಿ, ಫುಲ್ ಖರಾಬ್ ಆಗಿಬಿಟ್ಟೈತಿ ನಮ್ಮ ಪಿಲ್ಲೋ. ಇದನ್ನ ನಾವು ಯೂಸ್ ಮಾಡ್ತಾ ಇರಲಿಲ್ಲ, ಹಂಗೆ ಇಟ್ಟಿದ್ವಿ. ಯಾಕಂದ್ರೆ ಈ ಥರ ಆಗಕತ್ರ ನಾವು ಹೆಂಗೆ ಯೂಸ್ ಮಾಡೋದು ಹೇಳ್ರಿ ನೀವು. ನೋಡಿರಿ, ಈ ಕಡೆ ತೋರಿಸಿದ್ರೂ ಎಲ್ಲನೂ ಖರಾಬ್ ಆಗತ್ತಿದ್ವು ನಮ್ಮ ಬಟ್ಟೆಗಳು. ಎಷ್ಟೊಂದು ಬಟ್ಟೆಗಳು ನಾವು ಎಲ್ಲನೂ ಕಟ್ಟಿ ನಾವು ಡಸ್ಟ್ಬಿನ್ಗೆ ಹಾಕಿದ್ವಿ. ಆ ಡಸ್ಟ್ಬಿನ್ ಅಂದ್ರೆ ಕಸದವ್ರು ಬರ್ತಿದ್ರಲ್ಲ, ಕಸದವ್ರಿಗೆ ಒಗೆದು ಬಿಡ್ತಿದ್ವಿ ಅಲ್ಲಿ ಇದ್ರೊಳಗೆ, ಅವ್ರು ತೊಗೊಂಡು ಹೋಗ್ತಿದ್ರು. ಇಲ್ಲ ಅಂತಂದ್ರೆ ಕೆಲವೊಂದನ್ನೆಲ್ಲ ಹೋಗಿ ದೂರ ಒಗೆದು ಬಂದುಬಿಡ್ತಿದ್ವಿ. ಇದು ನಮ್ಮ ಬೆಡ್ರೂಮ್ ಒಳಗಿಂದ ತೋರ್ಸಾತೆ ನಿಮ್ಗೆ ಯಾವ ಥರ ಇತ್ತಂಥೇಳಿ. ಹಳೆವೆಲ್ಲ ವಿಡಿಯೋ ಮಾಡ್ಕೊಂಡೇನ, ಅದನ್ನ ನಿಮ್ಗೆ ಕ್ಲಿಪ್ಪಿಂಗ್ ಎಲ್ಲ ಹಾಕಿದೇನ. ಈ ಗೋಡೆಗಳು ನೋಡ್ಬೋದು ನೀವು, ಮಳೆಗಾಲ ಬಂದಾಗ ಜಾಸ್ತಿ ಆಗ್ತಿತ್ತು. ಇದು ನೋಡ್ಬೋದ, ಇದು ದೇವ್ರ ಇದನ್ನು. ಸೊ ಯಾವ ಥರ ನೀರೆಲ್ಲ ಬೀಳಾತೈತೆ ನೋಡ್ರಿ, ಎಲ್ಲ ಕಡೆ ನೀರು ನೀರು ನೀರು. ದೇವ್ರ ಫೋಟೋಗಳ್ನ ತೋರಿಸ್ತೇನೆ ನಿಮ್ಗೆ ಆಮೇಲೆ. ಎಲ್ಲ ನೋಡ್ರಿ, ಗೋಡೆ ಕಡೆ ಕೆಳಗೆಲ್ಲ ಮೂಲೆ ಮೂಲೆಗೆಲ್ಲ ನೀರು ನೀರು ನೀರು. ಮಳೆಗಾಲ ಒಳಗೆ ಸಿಕ್ಕಾಪಟ್ಟೆ ಮನೆ ಫುಲ್ ಇದಾಗಿಬಿಡ್ತಿತ್ತು, ಎಲ್ಲ ಕಡೆಯಿಂದನೂ ನೀರು ಬರ್ತಿತ್ತು. ಇದು ನೋಡ್ರಿ, ದೇವರು ಇಡುವಂಥ ಇದನ್ನ ನೋಡ್ಬೋದು. ಇಲ್ಲಿ ಫೋಟೋಗಳು ಇಟ್ಟಿದ್ದೇವೆ. ಫುಲ್ ಎಲ್ಲ ನೀರು ಚೆಲ್ಲಿದಂಗೆ ಆಗಿಬಿಟ್ಟೈತಿ. ನಾವು ಕೊಡ ತೊಗೊಂಡು ಸುರಿರ್ತೇವಲ್ಲ, ಆ ಥರ ಆಗಿಬಿಟ್ಟೈತಿ ನೋಡ್ರಿ. ದೇವ್ರ ರೂಮ್ ಒಳಗನ ಈ ಥರ ಐತಂದ್ರೆ ಇನ್ನು ಎಲ್ಲ ಕಡೆ ಹೆಂಗೆ ಇರ್ಬೇಕು ನೀವೇ ಹೇಳ್ರಿ. ಕಟ್ಟಿ ಮೇಲಿಂದಿದ ಈ ಥರ ಫೋಟೋಗಳಂತೂ ಫುಲ್ ಖರಾಬಾಗಿದ್ದಾವೆ, ತೋರಿಸ್ತೆ ನಿಮ್ಗೆ. ಫೋಟೋಗಳಷ್ಟೇ ಅಲ್ಲ, ನಮ್ಮ ಬಟ್ಟೆಗಳಾಗಿರ್ಬೋದು, ಬಾಂಡಿಗಳಾಗಿರ್ಬೋದು, ಪ್ರತಿಯೊಂದು ತೋರಿಸ್ತಾನೆ. ಕುಂಕುಮ ಅರ್ಶಿನ ಹಾಕಿದೆ ನೋಡ್ರಿ, ಕುಂಕುಮ ಅರ್ಶಿನ ಎಲ್ಲ ಹೆಂಗೆ ಬೂಸರು ಬಂದಾವ. ದೇವರಿಗೆ ನಾವು ಪೂಜೆ ಆದರೂ ಯಾವ ಥರ ಮಾಡ್ಬೇಕು, ಭಕ್ತಿಯಿಂದ ಪೂಜೆ ಮಾಡ್ಬೇಕಂತ ಎಷ್ಟು ಇದು ಮಾಡ್ಕೊಂಡು ಎಲ್ಲ ಇದು ಮಾಡಿದ್ರೆ ಎಲ್ಲ ಹಂಗೆ ಖರಾಬಾಗಿದ್ದು ನೋಡಿ ಬೇಜಾರಾಗ್ಬಿಡ್ತಿತ್ತು. ದೇವ್ರ ಫೋಟೋಗಳು ನೋಡ್ರಿ, ಹಿಂದೆಲ್ಲ ಉಬ್ಬಿದಾವ ಮತ್ತು ಬೂಸರು ಬಂದಾವ. ದೇವ್ರ ಫೋಟೋ ಅಷ್ಟೇ ಅಲ್ಲ, ನಮ್ಮ ಫೋಟೋಗಳು ಕೂಡ ಹಂಗೆ ಆಗ್ತಿದ್ವು, ಎಲ್ಲ ಖರಾಬಾಗಿ ಒಂದಕ್ಕೊಂದು ಅಂಟ್ಕೊಂಡು ಎಲ್ಲ ಹಾಳಾಗ್ಬಿಡ್ತಿದ್ವು. ಎಷ್ಟೊಂದು ಫೋಟೋ ಎಲ್ಲ ಚೆಲ್ಲೇ ಬಿಟ್ಟಿದ್ದೇವೆ, ಹಳೆ ಮೆಮೊರಿ ಎಲ್ಲ ಒಂಥರ ಇದಾಗ್ಬಿಟ್ಟಿತ್ತು ನಮ್ದು. ಸೊ ಇದು ಬೆಡ್ರೂಮ್ ಒಳಗೆ ನೋಡ್ರಿ, ಬೆಡ್ ಮ್ಯಾಗ ಮಕ್ಕೋಬೇಕಂದ್ರೆ ಎಲ್ಲ ನೀರು ಬೀಳ್ತಿತ್ತು ಮಳೆಗಾಲದಾಗ. ಇದು ನೋಡ್ರಿ, ಗೋಡೆ ಮೇಲ್ಗಡೆಯಿಂದ ಎಲ್ಲ ನೀರು ಬೀಳಾಕತ್ತೈತಿ, ಗೋಡೆ ಗೂಡೆ ಎಲ್ಲನೂ ನೀರು ಇದಾಗತೈತಿ. ನನಗೆ ಆ್ಯಕ್ಚುಲಿ ಈ ಥರ ವಿಡಿಯೋ ಮಾಡೋಕೆ ಇಷ್ಟ ಇಲ್ಲ, ಬಟ್ ಏನು ಮಾಡೋದ, ಅದನ್ನೆಲ್ಲನೂ ತೋರಿಸ್ಬೇಕು. ಹಳೇ ಒಂದು ವರ್ಷದೊಳಗೆ ಏನೇನಾಗಿತ್ತಲ್ಲ ಅದನ್ನೆಲ್ಲ ನಾನು ಇಲ್ಲಿಗೆ ಮುಗಿಸ್ಬೇಕು ಅಂದ್ಕೊಂಡು ಮಾಡಾಕತ್ತೇನ. ನೋಡ್ಬೋದು, ಇಲ್ಲಿ ಪ್ಲಾಸ್ಟಿಕ್ ಇಟ್ಟಿದ್ದೇನೆ, ಅದ್ರ ಮ್ಯಾಗೆಲ್ಲ ನೀರು ಬೀಳ್ತಿರ್ತಾವೆ. ತೋರಿಸ್ತೇನೆ ನೋಡ್ರಿ ನೀರು ಈ ಥರ ಎಲ್ಲ. ಇದನ್ನ ಹೋಗಿ ಹೋಗಿ ಚೆಲ್ಲಿ ಮತ್ತೆ ತಂದಿಡ್ತಿದ್ನಿ. ನನಗೆ ಹೇಳಾಕನೂ ಒಂಥರ ನಾಚಿಕೆ ಬರಾಕತ್ತೈತಿ, ಈ ಥರ ಇತ್ತು ಮನೆ ಅಂಥೇಳಿ. ಮಾಲಕರಿಗೆ ಎಷ್ಟೆಲ್ಲ ಹೇಳಿದರೂ ಕೂಡ ಒಂದು ಸ್ವಲ್ಪನೂ ಕೇರ್ ಮಾಡ್ತಿರ್ಕಿಲ್ಲ. ದುಡ್ಡು ಮಾತ್ರ ತೊಗೊಳ್ತಿದ್ರು ತಿಂಗಳ ತಿಂಗಳಿಗೆ ಕರೆಕ್ಟಾಗಿ.
ನಾವು ಫೋನ್ಪೇ ಮಾಡಿದಾಗ. ಬಟ್ ಈ ಥರ ಫೋಟೋಸ್ ವೀಡಿಯೋಸ್ ಎಷ್ಟೆಲ್ಲ ಬಿಡ್ತಿದ್ವಿ ನಾವು ಅವ್ರಿಗೆ ವಾಟ್ಸಪ್ ಒಳಗೆ. ಬಟ್ ನೋಡ್ತಿದ್ರು, ಸುಮ್ಮನೆ ಇರ್ತಿದ್ರು. ಬಂದು ಒಂದು ದಿನ ಕೂಡ ನೋಡ್ತಾ ಇರಲಿಲ್ಲ. ಮತ್ತು ಅಯ್ಯೋ ಮಳೆ ಒಳಗೆ ನೀವು ಹೆಂಗೆ ಇದು ಮಾಡಾಕತ್ತೀರಿ, ಏನು ಕತೆ ಅಂತ ಒಂದು ಸ್ವಲ್ಪನೂ ಫೋನ್ ಮಾಡಿ ಕೇಳ್ತಿರ್ಲಿಲ್ಲ. ಅದೊಂದು ಭಾಳ ಅಂದ್ರೆ ಭಾಳ ಬೇಜಾರು. ಅಷ್ಟೇ ಅಲ್ದೆ ಇಷ್ಟೆಲ್ಲ ಕಳ್ಸಿದ್ರೂ ಕೂಡ ಒಂದು ದಿನ ಕೂಡ ಬಂದು 1 ರೂಪಾಯಿದು ಕೂಡ ಖರ್ಚು ಮಾಡಲಿಲ್ಲ. ನಾವೆಲ್ಲ ಪರ್ಫೆಕ್ಟಾಗಿದ್ದರೂ ಕೂಡ ಮಾಲಕರು ಮಾತ್ರ ಭಾಳ ಅಂದ್ರೆ ಭಾಳ ಇದು ಮಾಡಿದ್ರು ಅಂತಲೇ ಹೇಳ್ಬೋದು. ನೋಡಿರಿ, ಇಲ್ಲಿ ಗೋಡೆ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಗ್ತೈತಿ ಯಾವ ಥರ ಎಲ್ಲ ಖರಾಬ್ ಆಗೈತೆ ಅಂತ ಹೇಳಿ. ಈ ಮನೆ ಅಂದ್ರೆ ಒಂಥರ ಹೆಂಗಿತ್ತಂದ್ರೆ ಫುಲ್ಲು ಕೋಲ್ಡ್ ಮನೆ, ಮತ್ತು ಒಂದು ಸ್ವಲ್ಪ ಗಾಳಿ ಬೆಳಕು ಏನೂ ಇಲ್ಲ. ಮತ್ತು ಒಂದು ಕಡೆನೂ ಕೂಡ ಬಟ್ಟೆಗಳನ್ನು ಸರಿಯಾಗಿ ಇರ್ತಿರ್ಲಿಲ್ಲ. ಯಾವ ರೂಮ್ದಾಗ ಬಟ್ಟೆ ಇಟ್ಟರು ಎಲ್ಲ ಬಾದಾಗ್ತಿದ್ವು. ಹಿಡಿದ್ರೆ ಸಾಕು, ಒಂದು ಸ್ವಲ್ಪ ಜಗ್ಗಿದ್ರೆ ಸಾಕು ಹರಿದು ಬಿಡ್ತಿದ್ವು. ಆ ಥರ ಎಲ್ಲ ಖರಾಬ್ ಆಗ್ತಿತ್ತು. ಮೇಲ್ಗಡೆ ಇಟ್ಟಿರುವಂಥ ಸಾಮಾನುಗಳು ಕೂಡ ಎಲ್ಲ ಇದಾಗ್ತಿದ್ವು. ಎಲ್ಲ ಬಾಂಡಿಗಳೆಲ್ಲ ಮಾಯ್ಶ್ಚರ್ ಬರ್ತಿತ್ತು. ಫ್ರಿಜ್ಜಿಗಂತೂ ಸಿಕ್ಕಾಪಟ್ಟೆ ಮಾಯ್ಶ್ಚರ್ ಬರೋದು. ಮತ್ತು ಕೆಲವೊಂದು ಟೇಬಲ್ ಎಲ್ಲಾಗನು ಇದಾಗ್ತಿತ್ತು. ಎಷ್ಟೊಂದು ಸಾರಿ ನಾವು ರಿಪೇರಿ ಕೊಟ್ಟಿದ್ದೇವೆ ಕೆಲವೊಂದು ಐಟಮ್ಸ್ ಎಲ್ಲ, ಮಿಕ್ಸರ್ ಆಗಿರ್ಬೋದು. ಆಮೇಲೆ ನಿಮ್ಗೆ ವಿಡಿಯೋಗಳೊಳಗೂ ತೋರಿಸಿದ್ದೆ ನಾನು ಮಿಕ್ಸರ್ ರಿಪೇರಿ ಮಾಡೋದು, ಮಾಡಕ್ಕೆ ತೊಗೊಂಡು ಹೋಗಿರೋದು. ಆಮೇಲೆ TV, computer ಎಲ್ಲನೂ. ಇದು ಹಾಲ್ ನೋಡಿರಿ, ಹಾಲ್ ಒಳಗೆ ಫುಲ್ ಮೇಲ್ಗಡೆಯಿಂದ ನೀರೆಲ್ಲ ಇದಾಗ್ತಿತ್ತು. ನೋಡ್ಬೋದು ಇಲ್ಲಿ ನಾವು ಮಲ್ಕೊಳಕಂದ್ರೆ ಬೆಡ್ರೂಮ್ ಬಿಟ್ಬಿಟ್ಟು ಅಲ್ಲಿ ಸೋರ್ತೈತೆ ಅಂಥೇಳಿ ಹಾಲ್ದಾಗ ಬಂದು ಮಲ್ಕೊಳಕತ್ತೀವಿ. ಬಟ್ ಇಲ್ಲೂ ಕೂಡ ಎಲ್ಲ ನೀರು ಬೀಳಕತ್ತಿತ್ತು. ಅದು ಕೂಡ ನಾವೆಲ್ಲ ವಿಡಿಯೋ ಅವ್ರಿಗೆ ಕಳಿಸಿದ್ವಿ ವಾಟ್ಸಪ್ದಾಗ, ಈ ಥರ ಎಲ್ಲ ಆಗತೈತೆ ಅಂಥೇಳಿ. ಬಟ್ ಅವರು ನೋಡಿ ಸುಮ್ಮನೆ ಇರ್ತಿದ್ರು. ಬಂದು ನೋಡ್ತಿರ್ನ ಅಯ್ಯೋ ಪಾಪ ಈ ಥರ ಎಲ್ಲ ಆಗತೈತಿ, ನಾನು ನಿಮ್ಗೆ ರಿಪೇರಿ ಮಾಡಿಸ್ಕೊಡ್ತೀನಿ ಅಂಥೇಳಿ ಬಂದು ಒಂದು ದಿನ ಕೂಡ 1 ರೂಪಾಯಿದು ರಿಪೇರಿ ಕೂಡ ಮಾಡಿಸ್ಕೊಡ್ಲಿಲ್ಲ. ಅದು ಭಾಳ ಅಂದ್ರೆ ಭಾಳ ಬೇಜಾರು. ಅಷ್ಟೇ ಅಲ್ಲದೆ ಒಂಥರ ಮನುಷ್ಯತ್ವನೇ ಇಲ್ದಂಗೆ ಮಾತಾಡ್ತಾಯಿದ್ರು. ಅಂದ್ರೆ ಎಲ್ಲ ಮುಗಿದ ಮ್ಯಾಗ ನಾವು ಶಿಫ್ಟ್ ಮಾಡ್ತೀವಿ ಅಂತ ಹೇಳಿದ ಮ್ಯಾಗ ಇಷ್ಟು ಕೆಟ್ಟ ವರ್ತನೆ ಇದು ಮಾಡಿದ್ರಂದ್ರೆ ಅದನ್ನ ಹೇಳಿದ್ರೆ ಛೀ ಅನ್ಸಿತ್ತು ನಮ್ಗೆ ಅವ್ರು ನೋಡಿದ್ರನ. ನೋಡ್ಬೋದು ಇಲ್ಲಿ ನಾವು ಮಲ್ಕೊಳ್ಬೇಕಂತ ಹಾಸಿರುವಂಥ ಇದು. ಹಾಗಾಗಿ ನಮ್ಗೆ ಬೇಜಾರಾಗಿಬಿಟ್ಟು ಸಾಕಾಗಿ ದುಡ್ಡು ಕೊಟ್ಟು ಕೂಡ ಈ ಥರ ಯಾರು ಮನೆಯೊಳಗೆ ಇರ್ತಾರೆ ಅಂದ್ಕೊಂಡು ನಾವು ಬೇರೆ ಮನೆ ನೋಡಿದ್ವಿ. ನೋಡ್ಬೋದು ಇಲ್ಲಿ ಹೊರಗಡೆ ಒಂದು ಸ್ವಲ್ಪ ಸ್ಪೇಸ್ ಇತ್ತು ನೋಡ್ರಿ. ಬಕೆಟ್ ಇಟ್ಟಿದ್ದೇನೆ, ಯಾಕಂದ್ರೆ ಮೇಲ್ಗಡೆ ಪೈಪಿಂದ ನೀರೆಲ್ಲ ಬೀಳಾತೈತಿ. ಇಲ್ಲಿ ನಾನು ಹಗ್ಗದ ಮ್ಯಾಗ ಬಟ್ಟೆಗಳು ಒಣ ಹಾಕ್ತಿದ್ನಿ, ಅವೆಲ್ಲನೂ ತೊಯ್ತಿತ್ತು. ಸ್ವಲ್ಪ ನೋಡಾಕ ಏನೋ ಸರಿ ಕಾಣ್ತಿತ್ತು, ಬಟ್ಟೆ ಒಣಗ್ತಾವು, ಏನೋ ನೀರು ಬರಂಗಿಲ್ಲ ಅಂತೇಳಿ.
ಇದು ನೋಡ್ರಿ ಇರ್ವಿ ಹುತ್ತ.
ಬಟ್ ಭಾಳೆಲ್ಲ ಇದಾಗ್ತಿತ್ತು.
ಪ್ರತಿ ಸಾರನು ಎಲ್ಲ ಕಡೆನೂ ಎಲ್ಲ ರೂಮ್ದಾಗೂ ಈ ಥರ ಇರ್ವಿಗಳೆಲ್ಲ ಕೆದ್ರಿ ಕೆದ್ರಿ ಮಣ್ಣೆಲ್ಲ ಹೊರಗೆ ತೆಗಿತಿದ್ವು. ಇಲ್ಲಿ ನೋಡ್ಬೋದ ಬಾಗ್ಲೆಲ್ಲ ಎಷ್ಟು ಇದಾಗೈತೆ ನೋಡ್ರಿ. ಸೊ ಇದು ಕೂಡ ಬಾಗ್ಲ ತೋರಿಸಿದ್ವಿ ನಾವು ಮಾಲಕರಿಗೆ, ಈ ಥರ ಎಲ್ಲ ಆಗತೈತಿ, ಬಾಗ್ಲ ಎಲ್ಲ ಇದು ಮಾಡಿಕೊಡ್ರಿ ಅಂತೇಳಿ. ಬಟ್ ಏನೂ ಕೇರ್ ಮಾಡಲಿಲ್ಲ ಅವ್ರು. ಅಂದ್ರೆ ಇಷ್ಟ್ರ ಮ್ಯಾಗ ತಿಳ್ಕೊರಿ ಅವ್ರಿಗೆ ಅವ್ರ ಮನೆ ಬಗ್ಗೆ ಎಷ್ಟು ಕಾಳಜಿ ಐತೆ ಅನ್ನೋದನ್ನು. ಸೊ ಬರ್ರಿ, ಈಗ ಮನೆ ಶಿಫ್ಟ್ ಮಾಡೋದೈತಲ್ಲ, ಎಲ್ಲ ಸಾಮಾನು ತೆಗಿಯತ್ತೀವಿ. ಇನ್ನೂ ಏನೆಲ್ಲ ಆಗೈತಿ ಪರಿಸ್ಥಿತಿ ಅಂತೇಳಿ ತೋರಿಸ್ತಾನಂತ.
ನೋಡಿ ಹೆಂಗಾಗೈತದಲ್ಲ ಎಲ್ಲ. ಇದು ನೋಡ್ದು ಎಲ್ಲ ಜಂಗ್ ಹಿಡ್ದೈತಿ. ಹ್ಞೂ, ಎಲ್ಲ ತಂಪಿಗೆ ನೋಡ್ದೆ ಕರ್ರಗ.
ತಾನ ಮುರಿತಲ್ಲ ಜಂಗ್ ಇರ್ತೈತಿ.
ಹಾಂ, ಎಲ್ಲ ಪುಡಿ ಪುಡಿ ಆಗೈತಿ ಹೋಗತ್ತೆ.
ಇಲ್ಲಿ ನೋಡು, ಇಲ್ಲಿ ಬಾ, ಇಲ್ಲಿ ಬಾ, ಇಲ್ಲಿ ಬಾ ನೋಡು ಬಾ.
ಯಪ್ಪ ದೇವ್ರೆ.
ಏನದ?
ಜಂಗ್ ಹಿಡ್ದ ಅಂದ್ರೆ ಅಷ್ಟು ಕೋಲ್ಡ್ ಐತಿ ಅದಂತ.
ಕಿತ್ತ ಬರ್ತೈತಿ ನೋಡು.
ಹ್ಞೂ, ಮುರಿತೈತಿ.
ಇದನ್ನ ಮೊದಲು ತೆಗಿಬೇಕಲ್ಲ.
ಇದು ನೋಡ್ರಿ ಫ್ರೆಂಡ್ಸ್, ಹಿಂಗಾಗಿರೋದಕ್ಕೆ ಮನೆ ಬಿಡಾತು ನಾವು. ಈ ಥರ ಆದ್ರೆ ಹೆಂಗೆ? ಎಲೆಕ್ಟ್ರಾನಿಕ್ ವಸ್ತು ಅಂತೂ ಆಲ್ರೆಡಿ ಸಿಕ್ಕಾಪಟ್ಟಿ ರಿಪೇರಿ ಕೊಟ್ಟು ಕೊಟ್ಟು ಹಾಳಾಗಿ ನೋಡ್ಬೋದು ಇಲ್ಲೆಲ್ಲ. ಹೊಸ ಕಾಟ ಇದೆ, ಹೊಸ ಕಾಟ್ ಇದ್ದಿದ್ದ.
ಅಲ್ಲಿ ನೋಡು. ಕಾಟ ಜಂಗ್ ಕಾಟಾಗಿ.
ಹಾಂ, ಲೈಟ್ ಹೆಂಗೆ ಹಚ್ಚೋದು?
ಎಲ್ಲ ನೋಡ್ತಾ.
ಇಲ್ಲಿ ನೋಡ್ರಿ ಫ್ರೆಂಡ್ಸ್, ಜಂಗ್ ಹಿಡ್ದು ತುಕುಡಿ ತುಕುಡಿ ಆಗೈತಿ. ಏನು ಮಾಡೋದು? ಮತ್ತು ಇನ್ನೂ ಇಲ್ಲೇ ಇದ್ವಿ ಅಂದ್ರೆ ನಾವು ಕೂಡ ತುಕುಡಿ ತುಕುಡಿ ಆಗಿಬಿಡ್ತೇವೆ.
ಇದೊಂದು ಅರಿವಿ ಕೊಡು, ಒರೆಸ್ತೀನಲ್ಲ.
ಅದ್ರಲ್ಲೇನು?
ತಡಿ, ತೋರಿಸ್ತೀನಿ.
ಚೀ ಚೀ.
ಇದು ಹೊಟ್ಟೆಗೆ ಹೋದ್ರೆ ಏನಾಗ್ಬೋದು ಮನುಷ್ಯ?
ಹೊಟ್ಟೆ ಹೋದ್ರೆ ಸತ್ತ ಹೋಗೋದು.
ಕಂಟಿನ್ಯೂ ಗೊತ್ತಾಗದಂಗೆ ಮೈಕ್ರೋ ಲೆವೆಲ್ದಾಗ ಎಷ್ಟು ಹೊಂಟೈತಿ ಗೊತ್ತೈತಿ.
ವರ್ಷದ ಕೂಡಲೇ ಈ ಥರ ಕಾಣಕತ್ತಿತ್ತು ನೋಡ್ರಿ. ಪ್ಲಾವರ್ಡ್ ಎಲ್ಲ ಬಾದಾಕಿದಾವ. ಇದು ನಮ್ದು ಕಂಪ್ಯೂಟರ್ ಇಡುವಂಥ ಟೇಬಲ್, ದೊಡ್ಡ ಟೇಬಲ್. ಇದು ಎಷ್ಟು, 18,000 20,000 ರೂಪಾಯಿ ಕೊಟ್ಟು ತೊಗೊಂಡು ಬಂದಿರೋದು. ಇದು ಕೂಡ ಎಲ್ಲನೂ ಬಾದಾಗೈತಿ. ಇದು ನಮ್ದು ಟಿವಿ ಇಟ್ಟಿರುವಂಥ ಟೇಬಲ್ ನೋಡ್ರಿ, ಬುಡಕ್ಕೆ ಯಾವ ಥರ ಆಗೈತಿ ಪರಿಸ್ಥಿತಿ. ಫುಲ್ ಎಲ್ಲ ಕರಿ ಕರಿ ಬೂಸರ್ ಬಂದೈತಿ, ಒಂಥರ ಆಗೈತಿ. ಇದೆಲ್ಲ ಡಸ್ಟ್ ಮೂಗೊಳಗೆ ಬಾಯಿ ಒಳಗೆ ಹೋದ್ರೆ ರೋಗನ ಹತ್ತೈತಿ. ಇದು ನೋಡ್ರಿ ಮನೆ ಮುಂದಿನ ಗಟಾರಿ. ರೋಡ್ ಮಾಡೋರೆಲ್ಲ ಬಂದು ಗಟಾರಿ ಒಡೆದಿದ್ರು, ಮತ್ತು ಆಮೇಲೆ ಹೊಸ ಗಟಾರಿ ಕಟ್ಟಿದ್ರು. ಮ್ಯಾಗೆಲ್ಲ ಪರ್ಶಿ ಹಾಕೋದಿತ್ತು. ಎಲ್ಲ ಮನೆ ಮುಂದೆನೂ ಎಲ್ಲರೂ ಹಾಕ್ಕೊಳಕತ್ತಿದ್ರು, ಮತ್ತು ಬಾಡಿಗೆ ಇದ್ದವ್ರಿಗೆ ಮಾಲಕರು ಬಂದು ಹಾಕಿ. ಬಟ್ ನಾವು ಎಷ್ಟೆಲ್ಲ ಹೇಳಿದ್ರು ಕೂಡ ಅದನ್ನೂ ಕೂಡ ಮಾಲಕರು ಮಾಡಿಕೊಡ್ಲಿಲ್ಲ. ನಾವು ಎಲ್ಲನೂ ಹಾಕ್ಸ್ಕೊಂಡಿದ್ವಿ. ಆಮೇಲೆ ಈಗ ಎಲ್ಲ ಸಾಮಾನುಗಳೆಲ್ಲ ತೊಗೊಂಡು ಹೋಗಿ ನಾವು ಹಾಲ್ದಾಗ ಇಟ್ಟಿದ್ದೀವಿ ನೋಡ್ರಿ. ವಾಷಿಂಗ್ ಮಷೀನ, ಬೆಡ್, ಗಾದಿ ಎಲ್ಲನೂ ಇಟ್ಟಿದ್ದೇವೆ. ಮಮ್ಮಿ ಕೂಡ ಬಂದಾರ ಹೆಲ್ಪಿಗೆ ಅಂಥೇಳಿ, ಮತ್ತು ಸಾಗರ್ ಕೂಡ ಬಂದಾನ. ನೋಡ್ಬೋದ, ಇದು ಆಫೀಸ್ ರೂಮ್ ಒಳಗೂ ಒಂದಷ್ಟು ಎಲ್ಲ ತೆಗೆದೇವಿ.
ಇನ್ನ ಇಲ್ಲೆಲ್ಲ ಅದಾವು.
ಕಿಚನ್ದಾಗ ಫ್ರಿಜ್ ಅದು ಎಲ್ಲ ತೆಗಿಯೋದೈತಿ, ಬಾಂಡಿ ಶಿಲ್ಪನೂ ತೆಗಿಯೋದೈತಿ.
ಪಿಕ್ಚರ್ ಬಹುತ್ ಬಾಕಿ.
ಇಲ್ಲಿ ಕಾಟ್ ಅಂತೂ ಪೂರಾನ ಬಾದಾಗೈತಿ ಅಂತಲೇ ಹೇಳ್ಬೋದು.
ನೋಡ್ರಿ, ಇನ್ನ ಇವನ್ನೆಲ್ಲ ಇಡ್ಬೇಕು.
ಮತ್ತು ಅದು ಟೇಜ್ರಿ ನೋಡ್ರಿ, ಅಲ್ಮಾರ, ಅದಂತೂ ನಾವು ಒಯ್ಯಾಕತ್ತಿಲ್ಲ, ಅದು ಎಲ್ಲ ಫುಲ್ ಖರಾಬ್ ಆಗೈತಿ. ಮತ್ತು ಇದು ನೋಡ್ಬೋದು, ಕಾಟ್ ಫುಲ್ ಅಂದ್ರೆ ಫುಲ್ ಎಲ್ಲ ಬಾದಾಗೈತಿ.
ಬರಾಕತ್ತೀನಿ ಇರು.
ಫುಲ್ ಅದು ಕಬ್ಬಿಣ ಎಲ್ಲ ಬ್ಲ್ಯಾಕ್ ಕಲರ್. ಹೊಸ ಹೊಸದು ಹೆಂಗಿತ್ತು ನೋಡ್ರಿ ಅದು ತೊಗೊಂಡು ಬಂದಾಗ. ಬಟ್ ಇವಾಗ ನೋಡಿದ್ರೆ ಅದ್ರ ಕಲರ್ ಎಲ್ಲ ಹೋಗೈತಿ, ಅಂದ್ರೆ ಬಣ್ಣ ಎಲ್ಲ ಕಿತ್ತು ಹೋಗೈತಿ,
ಏನು ಎಫೆಕ್ಟ್ ಆಗುತ್ತಿಲ್ಲ
ಬಳಿದಲ್ಲ ನಮಗೆ.
ಒಂಥರ ಜಂಗ್ ಹಿಡ್ದೈತಿ.
ಏ.
ಮತ್ತು ಪ್ಲಾವರ್ಡ್ ಅಂತೂ ಏನೂ ಉಪಯೋಗ ಇಲ್ಲ, ಎಲ್ಲ ಕಟ್ಟಾಗಿ ಬಿದ್ದ ಬಿಟ್ಟಿತ್ತದ. ಸೊ ಈ ಹೊಸ ಪ್ಲವರ್ಡ್ ತಂದು ಹಾಕಬೇಕು, ಏನಾಗ್ತೈತೋ ಗೊತ್ತಿಲ್ಲ. ಈಗ ಒಂದಷ್ಟು ಮಂದಿ ಬಂದಾರ ನೋಡ್ರಿ, ನಮ್ಮ ಹಸ್ಬೆಂಡ್ ಅವ್ರ ಫ್ರೆಂಡ್ಸ ಒಂದಿಬ್ಬರು, ಮತ್ತು ಇದು ಡ್ರೈವರ್ಗೂ ಹೇಳಿದ್ದೇವೆ, ಅವ್ರು ಬಂದಾರ. ಈಗೆಲ್ಲ ಸಾಮಾನೆಲ್ಲ ಒಯ್ಯಾಕತ್ತೀವಿ ಗಾಡಿ ಒಳಗೆ ಹಾಕಕ್ಕೆ.
ಸಾಗರ, ಚಾವಿ ಕೊಡು ಅಂತ. ಚಾವಿ ತೆಗಿತಾನ ಹೋಗಿ.
ನೋಡ್ರಿ, ಸಾಗರು ಬಂದಾನ.
ಎಲ್ಲ ನಾನು ಹೊರಗೆ ಇಡಾಕತ್ತೀವಿ.
ಹ್ಮ್.
ನಮ್ಮ ಸುಂದ್ರಿ ನೋಡ್ಕೊಂತ ಕೂತಾಳೆ ಇಲ್ಲಿ, ಏನಾಯಿತು, ಯಾಕೆ ಹಿಂಗೆ ಮಾಡತ್ತಾರ, ಎಲ್ಲ ಸಾಮಾನು ಯಾಕೆ ಹೊರಗೆ ತೊಗೊಂಡು ಬರಾಕತ್ತಾರ ಅಂಥೇಳಿ.
ಹ್ಮ್.
ಅದಕ್ಕೊಂಥರ ವಿಚಿತ್ರ ಆಗಿಬಿಟ್ಟೈತಿ. ನಮ್ಮ ಹಸ್ಬೆಂಡ್ ಅವರು ಬರೋದು ಲೇಟ್ ಆಯ್ತು ನೋಡ್ರಿ. 8 ಗಂಟೆಗೆ ಬಂದ್ರು ಅವ್ರು. ಆಮೇಲೆ ಇದು ಗಾಡಿದವ್ರಿಗೆ ಹೇಳಿದರು ಮತ್ತು ಫ್ರೆಂಡ್ಸ್ ಕೂಡ ಬಂದರು. ರಾತ್ರಿ ನಾನು ಶಿಫ್ಟ್ ಮಾಡತ್ತೀವಿ ನೋಡ್ರಿ ನಾವು, ಯಾಕಂದ್ರೆ ಬೆಳಗ್ಗೆ ಟೈಮ್ ಸಿಗಂಗಿಲ್ಲ. ನಮ್ಮ ಹಸ್ಬೆಂಡ್ ಅವರು ಕೆಲ್ಸದ ಮ್ಯಾಗ ಇದ್ರಲ್ಲ, ಹಾಗಾಗಿ ಲೇಟ್ ಮಾಡಿ ಬಂದ ಕೂಡಲೇ ಎಲ್ಲ ಶಿಫ್ಟ್ ಮಾಡೋ ಸಲುವಾಗಿ.
ಹಾ.
ಈಗ ಗಾಡಿ ಒಂದೇ ಒಂದು ಇದು ಟ್ರಿಪ್ ತೊಗೊಂಡು ಹೊಂಟಾರ ಫಸ್ಟದ್ದು, ಇನ್ನೊಂದು ಟ್ರಿಪ್ ಇತ್ತು. ಸೊ ಸೆಕೆಂಡ್ ಟ್ರಿಪ್ ಎಲ್ಲ ತೊಗೊಂಡು ಹೋಗ್ಬೇಕಾದ್ರೆ ನಾನು ಕೂಡ ಗಾಡಿ ಒಳಗೆ ಕೂತ್ನಿ, ಯಾಕಂದ್ರೆ ಅಲ್ಲಿ ಮುಂದೆ ಹೋದ ಕೂಡಲೇ ಏನೇನು ನೋಡ್ಬೇಕಂತ ಹೇಳಿ. ನಾಯಿ ನೋಡ್ರಿ ಹೊಂಟೈತಿ ಹಂಗೆ. ಎಲ್ಲ ಸಾಮಾನು ಮುಗ್ದು ಅಂಥೇಳಿ ಬಂದೀವಿ ನೋಡ್ರಿ. ಆದ್ರೆ ಇನ್ನೂ ಒಂದು ಟ್ರಿಪ್ ಇತ್ತು ಸಾಮಾನುಗಳು, ಅದೆಲ್ಲ ನಾವು ಆಮೇಲೆ ಬೈಕ್ನಾಗೆಲ್ಲ ತಂದು ಸಾಗರ ಮತ್ತು ನಮ್ಮ ಹಸ್ಬೆಂಡ್ ಅವ್ರು ಇಬ್ಬರು ಕೂಡಿ 1 ಅವರ್ ಎಲ್ಲನೂ ತೊಗೊಂಬಂದು ಬಂದು ಇಡುವಂಥದ್ದಾಯಿತು. ಸದ್ಯಕ್ಕೆ ಇದು ನೋಡ್ಬೋದು, ಎರಡನೇ ಟ್ರಿಪ್ಪ ಒಂದನೇ ಟ್ರಿಪ್ಪ ತಂದಿರುವಂಥದ್ದೆಲ್ಲ ಇಲ್ಲೇ ಇಟ್ಟಿದ್ದೇವೆ, ಹಾಲ್ದಾಗ ಕಿಚನ್ದಾಗ ಇಟ್ಟಿದ್ದೇವೆ ಸದ್ಯಕ್ಕೆ. ಸೊ ಇದೇನು ನಾ ಕ್ಲಿಯರಾಗಿ ಏನೂ ತೋರ್ಸಂಗಿಲ್ಲ ರೂಮ್ಗಳು. ಈಗ ಗಾಡಿ ಅಂತೂ ಹೋಗಾಕತ್ತೈತಿ ನೋಡ್ರಿ. ನಾವು ಮಿಸ್ಟೇಕ್ ಮಾಡಿಬಿಟ್ವಿ, ಯಾಕಂದ್ರೆ ಗಾಡಿ ಇದ್ದಾಗ ಅವರೆಲ್ಲ ಕೇಳಿದ್ರು ಗಡ್ಬಡ್ ಒಳಗೆ ಆಯ್ತು ಆಯ್ತು ಅಂದ್ಬಿಟ್ವಿ. ಅವರೆಲ್ಲ ಪಾಪ ಇದು ಮಾಡಿ ಹೋದರು. ಆಮೇಲೆ ಒಂದು ತಾಸು ಸಾಗರ ನಮ್ಮ ಹಸ್ಬೆಂಡ್ ಅವರೆಲ್ಲ ತೊಗೊಂಡು ಹೋಗಿ ಇಟ್ಟಿಟ್ಟಿಟ್ಟಿಟ್ಟು ಬಂದರು. ರಾತ್ರಿ 1 ಗಂಟೆ ಆಯ್ತು ನೋಡ್ರಿ.
ಸುಂದ್ರಿ, ನಾವೆಲ್ಲ ಸಾಮಾನು ಇಟ್ಟು ಬಂದೇವಿ, ನೀ ಇಲ್ಲಿರ್ತೇನೆ ನಮ್ಮ ಜೊತೆ ಅಲ್ಲಿ ಬರ್ತೀಯ?
ಸುಂದ್ರಿ. ಬೇಜಾರು ಮಾಡ್ಕೊಂಡೈತಪ್ಪ.
ಹಾಂ, ಫುಲ್ ಸುಂದಾಗೈತದ.
ಬೇಜಾರು ಮಾಡ್ಕೋಬೇಡ ಸುಂದ್ರಿ.
ಕರ್ಕೊಂಡು ಹೋಗಾಕ ಬಂದೇವು ನೀನು.
ಈಗ ಎಕ್ಸಾಕ್ಟ್ 1 ಗಂಟೆ ಆಗೈತೆ ನೋಡ್ರಿ ರಾತ್ರಿ. ಸೊ ಈಗ ಎಲ್ಲ ಸಾಮಾನು ಕಂಪ್ಲೀಟಾಗಿ ಎಲ್ಲ ಇಟ್ಟಿದ್ದೇವೆ. ಒಂದಷ್ಟು ಐಟಮ್ಸ್ ಎಲ್ಲ ಇಲ್ಲೇ ಬಿಟ್ಟು ಹೊಂಟಿದ್ದೇವೆ ನಾವು, ಯಾಕಂದ್ರೆ ಅವ್ನು ತೊಗೊಂಡು ಹೋಗಿನೂ ಉಪಯೋಗ ಇಲ್ಲ ಅಂಥೇಳಿ. ಸೊ ಇವೆಲ್ಲ ಏನಂದ್ರೆ ಮೋಡ್ಕ ಸಾಮಾನು ನೋಡ್ರಿ, ಅಂದ್ರೆ ಎಲ್ಲ ಬಾದಾಗಿದ್ದು ಕೆಲವೊಂದು ಐಟಮ್ಸ್ ಅದೆಲ್ಲ ಇಟ್ಟಿದ್ದೇವೆ.
ಹ್ಞೂ.
ಇವನ್ನೆಲ್ಲ ಮೋಡ್ಕದವ್ರು ಬಂದ್ರಂದ್ರೆ ಕೊಡ್ಬೇಕಾ. ಸೊ ಎಲ್ಲ ಖಾಲಿ ಮಾಡಿದ್ವಿ ನೋಡ್ಬೋದ, ಈ ಥರ ಕಾಣತೈತಿ ಈಗ ರಾತ್ರಿ 1 ಗಂಟೆಗೆ. ಎಂಡಲ್ಲಿ ನಾನು ತೋರ್ಸಾತೇನೆ ಏನೇನ ಅಂಥೇಳಿ. ಸೊ ಇವತ್ತಿಗೆ ಈ ಮನೆ ಋಣ ಮುಗೀತು ಅಂತಲೇ ಹೇಳ್ಬೋದು. ಈ ಮನೆ ಅಂದ್ರೆ ನಮ್ಗೆ ಸಾಕಷ್ಟು ಮೆಮೊರಿ ಕೊಟ್ಟೈತಿ, ಎಲ್ಲ ನೀವು ವ್ಲಾಗ್ ಒಳಗೆ ನೋಡಿರ್ಬೇಕು. ಈ ಒಂದು ಮನೆಯೊಳಗೆ ನಾನು ಅಷ್ಟು ಚಂದ ಚಂದ ವಿಡಿಯೋಗಳೆಲ್ಲ ಮಾಡ್ತಾಯಿದ್ದೆ. ಸೊ ಅವೆಲ್ಲ ಮೆಮೊರಿ ಅಂತೂ ವಿಡಿಯೋ ಒಳಗೆ ಅಂದ್ರೆ ಯೂಟ್ಯೂಬ್ ಒಳಗೆ ಇರ್ತಾವೆ. ಇವತ್ತಿನ ವಿಡಿಯೋ ಇಷ್ಟೇ ನೋಡಿರಿ. I hope ಎಲ್ಲನೂ ನೋಡಿದಿರ ಅನ್ಕೊಂಡೇನ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೋರಿ. ನೆಕ್ಸ್ಟ್ ಮತ್ತೆ ಬೇರೆ ವಿಡಿಯೋ ಒಳಗೆ ಬರ್ತೇನೆ ಹೊಸ ಮನೆಯೊಳಗೆ. ಅಲ್ಲಿವರೆಗೂ take care, love you all, bye.